K S R T ಸಿಯವರ driver cum conductor ಜಾಬಿಗೆ ಯಾರೆಲ್ಲ ಅಪ್ಲೈ ಮಾಡಿದ್ದೀರಿ ಅವರ ಒಂದು ವೆರಿಫಿಕೇಷನ್ ಈಗ ನಡೀತಾ ಇದೆ. ಮೂರು ಸಾವಿರದ ಎರಡುನೂರು ಜನರ ಒಂದು ಲಿಸ್ಟ್ ಬಿಡುಗಡೆ ಮಾಡಿದ್ದು, ಮೇ ಇಪ್ಪತ್ತೈದನೇ ತಾರೀಕುವರೆಗೂ ಈ ಒಂದು ಲಿಸ್ಟಿನಲ್ಲಿ ಯಾರೆಲ್ಲ ಹೆಸರು ಇದೆ ಅವರ ಒಂದು ವೆರಿಫಿಕೇಷನ್ ದಿನಕ್ಕೆ ಇನ್ನೂರು ಜನರಷ್ಟು ವೆರಿಫಿಕೇಷನ್ ತುಂಬ ಸ್ಪೀಡಾಗಿ ಈಗ ನಡೆಸುತ್ತಾ ಇದ್ದಾರೆ. ದಿನಕ್ಕೆ ಎರಡುನೂರು ಜನರಷ್ಟು ವೆರಿಫಿಕೇಷನ್ ನಡೆಸಲಾಗಿದ್ದು, ಅವರ ಹತ್ತಿರ ನಾನು ತುಂಬ ಜನರ ಹತ್ತಿರ ಮಾಹಿತಿ ಪಡೆದುಕೊಂಡಿದ್ದೇನೆ. ಯಾವೆಲ್ಲ ಅವರು ಪ್ರಶ್ನೆಯನ್ನು ಕೇಳುತ್ತಾರೆ, ಯಾವೆಲ್ಲ ದಾಖಲೆಗಳು ತೆಗೆದುಕೊಳ್ಳುತ್ತಿದ್ದಾರೆ ಮತ್ತು ಯಾವೆಲ್ಲ ದಾಖಲೆಗಳು ಇಲ್ಲದಿದ್ದರೆ ನಿಮಗೆ ಇನ್ನೊಂದು ಅವಕಾಶ ಕೊಡುತ್ತಾರೆ ಅಥವಾ ಇಲ್ಲ ಅಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಮೊದಲನೇದಾಗಿ ಅವರು ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮ್ ಕೇಳುತ್ತಾರೆ. ಯಾರ ಹತ್ತಿರ ಅಪ್ಲಿಕೇಶನ್ ಫಾರ್ಮ್ ಇಲ್ಲ ಅವರಿಗೆ ಅವರು ಕೂಡ ಪ್ರಿಂಟ್ ತೆಗೆದುಕೊಂಡು ಕೊಡುತ್ತಾರೆ. ಆಮೇಲೆ ಡಿ ಎಲ್ ಕೇಳುತ್ತಾರೆ, ಓಲ್ಡ್ ಡಿ ಎಲ್. ನೀವು ಎರಡು ಸಾವಿರದ ಇಪ್ಪತ್ತರಲ್ಲಿ ಆ ಆ ಸಮಯದಲ್ಲಿ ಇದ್ದ ಒಂದು D L, old D L ಕೇಳುತ್ತಾರೆ. ಆಮೇಲೆ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ, ಗ್ರಾಮೀಣ ಪ್ರಮಾಣ ಪತ್ರ, ಅದೇ ರೀತಿ income caste certificate. Caste certificate ಯಾಕಂದರೆ two A, two B, three A, three B ಅಭ್ಯರ್ಥಿಗಳಿಗೆ ಒಂದು ಮೂರು ವರ್ಷದ ಏಜ್ ರಿಲ್ಯಾಕ್ಸೇಷನ್ ಇದ್ದ ಕಾರಣ ಅವರು ಕಾಸ್ಟ್ ಸರ್ಟಿಫಿಕೇಟ್ ಕೂಡ ಕೇಳುತ್ತಾರೆ. ಆಮೇಲೆ ನಿಮ್ಮ ಹತ್ತಿರ ಅವರು ಟೆಂತ್ ಮಾರ್ಕಸ್ ಕಾರ್ಡ್ ಕೂಡ ಕೇಳುತ್ತಾರೆ. ಇದನ್ನೆಲ್ಲ ಅವರು ಒರ್ಜಿನಲ್ ಕೇಳುತ್ತಾರೆ. ಇದನ್ನೆಲ್ಲ ನೀವು ಜೆರಾಕ್ಸ್ ಅವರು ಅಕ್ಸೆಪ್ಟ್ ಮಾಡಲ್ಲ, ಒರ್ಜಿನಲ್ ಅವರು ಕೇಳುತ್ತಾರೆ. ಒರ್ಜಿನಲ್ ಇಲ್ಲದಿದ್ದರೆ ಅವರು ರಿಜೆಕ್ಟ್ ಮಾಡಲ್ಲ. ಅವರಿಗೆ ಲಾಸ್ಟ್ ಕೂಡ ಒಂದು ಇನ್ನೊಂದು ಒರ್ಜಿನಲ್ ತೆಗೆದುಕೊಂಡು ಬಾ ಅಂತ ಕೂಡ ಇನ್ನೊಂದು ಚಾನ್ಸ್ ಕೂಡ ಅವರು ನೀಡುತ್ತಾರೆ. ಅದೇ ರೀತಿ ತುಂಬ ಜನರಿಗೆ ಮೆಸೇಜ್ ಬಂದಿಲ್ಲ, ಸೊ ಅವರಿಗೆ ಲಿಸ್ಟಿನಲ್ಲಿ ಹೆಸರೇ ಇದೆ ಅಥವಾ ಇಲ್ಲ ಅಂತ ಕೂಡ ಗೊತ್ತಿಲ್ಲ. ತುಂಬ ಜನರ ಡೇಟ್ ಕೂಡ ಮಿಸ್ ಆಗಿ ಹೋಗಿದೆ. ಅಂಥವರಿಗೆ ಅವರು ತಿಳಿಸಿದ್ದಾರೆ ಇನ್ನೊಂದು ಚಾನ್ಸ್ ನೀಡುತ್ತಾರೆ ಅಂತ. ಇನ್ನೊಂದು ಸಲ ಮೆಸೇಜ್ ಅಥವಾ ಲಾಸ್ಟ್ ಎಲ್ಲರ ಒಂದು ವೆರಿಫಿಕೇಷನ್ ಆದ ಮೇಲೆ ಅವರಿಗೂ ಒಂದು ಚಾನ್ಸ್ ನೀಡುತ್ತಾರೆ ಅಂತ ಮಾಹಿತಿ ಸಿಕ್ಕಿದೆ. ಆದ ಕಾರಣ ಯಾರೆಲ್ಲ ಒಂದು ಡ್ರೈವರ್ ಕಮ್ ಕಂಡಕ್ಟರ್ ಜಾಬಿಗೆ ಅಪ್ಲೈ ಮಾಡಿದ್ದೀರಿ, ನೀವು ನಿಮ್ಮ ಎಲ್ಲ ಒರ್ಜಿನಲ್ ದಾಖಲೆಗಳು ರೆಡಿ ಮಾಡಿ ಇಟ್ಟುಕೊಳ್ಳಿ. ಮಿಸ್ ಆದವರಿಗೂ ಕೂಡ ಇನ್ನೊಂದು ಚಾನ್ಸ್ ಅವರು ನೀಡುತ್ತಾರೆ. ಅದೇ ರೀತಿ ಟ್ರ್ಯಾಕ್ ಅವರು ಹುಮ್ನಾಬಾದ್ ಮತ್ತು ಹಾಸನಕ್ಕೆ ಆಪ್ಷನ್ ನೀಡಿ ಅವರು ಕೇಳುತ್ತಾರೆ ಅಭ್ಯರ್ಥಿಗಳಿಗೆ. ಅವರು ಹುಮ್ನಾಬಾದ್ ಆದವರಿಗೆ ಹುಮ್ನಾಬಾದ್ ನೀಡುತ್ತಾರೆ. ಆದರೆ ಅವರು ಲಾಸ್ಟ್ ಒಂದು ಹುಮ್ನಾಬಾದ್ ಅಥವಾ ಹಾಸನ ಎರಡೂ ಕೂಡ ಅವರು ಚೇಂಜ್ ಮಾಡುವ ಸಾಧ್ಯತೆ ಇದೆ. ಇದು ಒಂದು ಇಲಾಖೆಗೆ ಅವರ ಮೇಲೆ ಡಿಪೆಂಡ್ ಇದೆ. ಅವರು ಹುಮ್ನಾಬಾದ್ ಕೂಡ ಕೊಡಬಹುದು, ಹಾಸನ್ ಕೂಡ ಕೊಡಬಹುದು. ಬಟ್ ಅವರು ನಿಮ್ಮ ಹತ್ತಿರ ಒಂದು ಆಪ್ಷನ್ ಕೇಳುತ್ತಾರೆ. ಸೊ ನೀವು ಎರಡು ಟ್ರ್ಯಾಕಿಗೆ ಪ್ರಿಪೇರ್ ಆಗಿರಿ, ಯಾಕಂದರೆ ಹಾಸನದ ಟ್ರ್ಯಾಕ್ ಸ್ವಲ್ಪ ಟಫ್ ಇದೆ. ನೀವು ಹುಮ್ನಾಬಾದ್ ಸೆಲೆಕ್ಟ್ ಮಾಡಿದ್ದೀರಿ ಅಂತ ಅವರು ಹುಮ್ನಾಬಾದಿಗೆ ಕೊಡುತ್ತಾರಂತ ಏನು ಗ್ಯಾರಂಟಿ ಇಲ್ಲ. ಯಾಕಂದರೆ ಇದು ಇಲಾಖೆಯ ಮೇಲೆ ಡಿಪೆಂಡ್ ಇದೆ. ಅವರು ಹುಮ್ನಾಬಾದ್ ಕೂಡ ಕೊಡಬಹುದು, ಹಾಸನ ಕೂಡ ಕೊಡಬಹುದು. ಬಟ್ ಅವರು ವೆರಿಫಿಕೇಷನ್ ಟೈಮಲ್ಲಿ ನಿಮ್ಮ ಹತ್ತಿರ ನಿಮಗೆ ಆಪ್ಷನ್ ಕೇಳುತ್ತಾರೆ. ಆದರೂ ಕೂಡ ನೀವು ಎರಡು ಟ್ರ್ಯಾಕಿಗೆ ನೀವು ಪ್ರಿಪೇರ್ ಆಗಿ ಇರಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕೇಳಬಹುದು. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.